Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮನಸ್ಸಲ್ಲಿ ಯಾರನ್ನ ಯೋಚನೆ ಮಾಡ್ತಾ ಇದ್ದೀರಾ, ಅವ್ರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಇದಕ್ಕೆ ಏನು ಬರುತ್ತೆ, ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅವ್ರ ಬಗ್ಗೆ ನೋಡೋಣ. ಫ್ಲೋ, ಫೋಕಸ್, ಹಾಗೆ ಇಲ್ಲೊಂದು ಟ್ರಸ್ಟ್ ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ? ಫರ್ಗಿವ್ನೆಸ್. ನೀವು ಅವ್ರ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದೀರಾ ಆ ಥರ ನೋಡಿದಾಗ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ಅವ್ರ ಬಗ್ಗೆನೇ ಫೋಕಸ್ ಆಗಿದೆ. ನಿಮ್ಮ ಮನಸ್ಸು ಎಲ್ಲಿ ಹೋಗಲಿ ಅವ್ರ ಬಗ್ಗೆ ಯೋಚನೆ ಆಗ್ತಾ ಇರುತ್ತೆ. ಎಷ್ಟೇ ಮರಿಬೇಕು ಅಂದ್ರೂ ಆಗ್ತಾ ಇಲ್ಲ. ಅಲ್ಲೊಂದು ಫ್ಲೋ ಇದೆ, ಆದರೆ ಅವರ ನೆನಪುಗಳು, ಅವ್ರ ಯೋಚನೆಗಳು ಯಾವಾಗಲೂ ನಿಮ್ಮ ಮನಸ್ಸಲ್ಲಿ ಹರಿದಾಡ್ತಾನೇ ಇರುತ್ತೆ. ತುಂಬ ನಂಬ್ಕೊಂಡಿದ್ದೀರಾ ಆ ವ್ಯಕ್ತಿನ. ಮುಂದೆ ಇಲ್ಲಿ ಏನಿದೆ ಅನ್ನೋದನ್ನ ನೋಡೋಣ. ಆ ವ್ಯಕ್ತಿ ಮೇಲೆ ತುಂಬ ಭರವಸೆಗಳಿದೆ, ನಂಬಿಕೆ ಇದೆ. ಏನೋ ನಿಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇತ್ತು ಅನ್ನೋದಿದೆ. ಅದನ್ನೆಲ್ಲ ಫರ್ಗಿವ್ ಮಾಡಿದ್ದೀರಾ, ಮರ್ತಿದ್ದೀರಾ. ಇಲ್ಲಿ ಯಾವುದಾದ್ರೂ ಅಷ್ಟೇ, ಮನಸ್ಸಲ್ಲಿ ಒಂದು ವ್ಯಕ್ತಿನ ಇಷ್ಟಪಟ್ಟಾಗ ಆ ಕಹಿ ನೆನಪುಗಳು ಅದನ್ನೆಲ್ಲ ಮರ್ತೋಗುತ್ತೆ. ಆದರೆ ಇಲ್ಲಿ ಏನಿದೆ, ನೀವು ಅವ್ರ ಜೊತೆ ಕಳೆದಂಥ ಒಳ್ಳೆಯ ಕ್ಷಣಗಳು, ನೆನಪುಗಳು ನಿಮಗೆ ಬರ್ತಾ ಇದೆ. ನಿಮ್ಮ ಮನಸ್ಸು ಅವರ ನೆನಪುಗಳಲ್ಲಿ ಕೇಂದ್ರೀಕೃತವಾಗಿದೆ ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ನಮ್ಮ ದಿನನಿತ್ಯ ಜೀವನದಲ್ಲಿ ಯಾರನ್ನೋ ಮೀಟ್ ಮಾಡ್ತೀವಿ, ಯಾರನ್ನೋ ಭೇಟಿ ಆಗ್ತೀವಿ, ಅವ್ರ ಜೊತೆ ಫ್ರೆಂಡ್ಶಿಪ್ ಇರುತ್ತೆ. ಕಾರಣಾಂತರಗಳಿಂದ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ. ಇಲ್ಲ ಅವ್ರಿಗೆ ಮುಂದುವರಿಯೋಕ್ಕಾಗಲ್ಲ ಅಥವಾ ನಿಮಗೆ ಮುಂದುವರಿಯೋಕ್ಕಾಗಲ್ಲ. ಇಲ್ಲಿ ಹಾಗೆ ಅನ್ನಿಸ್ತಾ ಇದೆ. ಇಲ್ಲಿ ಟೂ ಆಫ್ ವ್ಯಾಂಡ್ಸ್ ಇದೆ, ಹಾಗೆ ಸಿಕ್ಸ್ ಆಫ್ ಸಾರ್ಡ್ಸ್, ಮತ್ತೊಂದು 10 of wands, 9 of wands ಬರ್ತಾ ಇದೆ, ಮತ್ತೊಂದು ನೈಟ್ ಆಫ್ ಕಪ್ಸ್ ಇದೆ. ಇಲ್ಲಿ ಸಿಕ್ಸ್ ಆಫ್ ಕಪ್ಸ್ ಇದೆ ಬಾಟಮ್ನಲ್ಲಿ. ತುಂಬ ನೆನಪುಗಳಿದೆ.
ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ಈ ಟೈಮಲ್ಲಿ ಅವ್ರ ನೆನಪಾಗ್ತಾ ಇದೆ ನಿಮಗೆ. ಏನೋ ಕನ್ಫ್ಯೂಷನ್ಸ್ ಇದೆ. ಫಿಸಿಕಲ್ ಆಗಿ ಆ ವ್ಯಕ್ತಿಯಿಂದ ದೂರ ಇದ್ದೀರಾ, ಆದರೆ ಇಮೋಷ್ನಲಿ ಆ ನೆನಪುಗಳು ನಿಮ್ಗೆ ಆಗಾಗ ಬರ್ತಾ ಇದೆ. ನಿಮ್ಮಿಬ್ಬರ ಮಧ್ಯೆ ಏನೇ ನಡೆದಿರಬಹುದು, ಅಲ್ಲೊಂದು ರಿಗ್ರೆಟ್ಸ್ ಇದೆ, ಪಶ್ಚಾತ್ತಾಪ ಇದೆ. ಮತ್ತು ಆ ವ್ಯಕ್ತಿ ನನ್ನ ಲೈಫಿಗೆ ಬರಬೇಕು ಅನ್ನೋದಿದೆ. ಯಾವುದೋ ಕಾರಣದಿಂದ ಇಬ್ಬರು ದೂರ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ನೀವೂ ಆಚೆ ಬಂದಿದ್ದೀರಾ, ಯಾಕೆಂದರೆ ಇಲ್ಲಿ ಏನೋ ಪರಿಸ್ಥಿತಿಗಳು ಕಾಣ್ತಾ ಇದೆ. ಇಲ್ಲಿ ಏನೋ ರೆಸ್ಪಾನ್ಸಿಬಿಲಿಟೀಸ್ಗಳಿಂದ ನಿಮ್ಮ ದಾರಿ ಅವ್ರ ದಾರಿ ಬೇರೆ ಬೇರೆ ಆಗಿರಬಹುದು. ಮುಂದೆ ಬಂದ್ಬಿಟ್ಟಿದ್ದೀರಾ, ಆದರೆ ಆ ನೆನಪುಗಳು ನಿಮ್ಮನ್ನು ಮುಂದೆ ಹೋಗೋಕ್ಕೆ ಬಿಡ್ತಾ ಇಲ್ಲ. ಆ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ದೀರಾ, ಅವರೊಂದು ಮೆಸೇಜ್ಗಾಗಿರಬಹುದು ಅಥವಾ ಅವ್ರು ಭೇಟಿ ಮಾಡ್ತಾರಾ, ಹಾಗೆಲ್ಲ ನಿಮ್ಮ ಮನಸ್ಸು ಯೋಚನೆ ಮಾಡ್ತಾ ಇದೆ ಈ ಟೈಮಲ್ಲಿ. ಈಗ ಅವರ ಎನರ್ಜಿ ನೋಡೋಣ. ಎಲ್ಲ ನಾವು ಅಂದ್ಕೊಂಡಾಗೆ ಆಗಲ್ಲ. ಇಲ್ಲಿ ಏಸ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಮತ್ತೊಂದು ಪ್ರಿನ್ಸೆಸ್ ಆಫ್ ಸಾರ್ಟ್ಸ್, ಹಾಗೆ ಫೈವ್ ಆಫ್ ಸಾರ್ಟ್ಸ್, ಮತ್ತೊಂದು ಟೆಂಪ್ರೆನ್ಸ್. ಇಲ್ಲೊಂದು ವರ್ಲ್ಡ್ ಕಾರ್ಡ್ ಬರ್ತಾ ಇದೆ, ಹಾಗೆ ಕಿಂಗ್ ಆಫ್ ಕಪ್ಸ್ ಇದೆ. ಅವರ ಎನರ್ಜಿ ನೋಡಿದಾಗ ನಿಮ್ಮ ಮೇಲೆ ತುಂಬ ಭಾವನೆಗಳಿದೆ, ಆದರೆ ಇಲ್ಲಿ ಇಬ್ಬರ ಮಧ್ಯೆ ಏನೋ ನಡೆದಿದೆ. ಇಲ್ಲೊಂದು ಟೆಂಪ್ಟೇಷನ್ ಇತ್ತು, ನಿಮ್ಮ ಮೇಲೆ ಅಟ್ರಾಕ್ಷನ್ ಇತ್ತು. ಇಲ್ಲಿ ಕೆಲವರಿಗೆ ಮದುವೆ ಆಗಿರಬಹುದು, ಇನ್ನು ಕೆಲವರು ಸಿಂಗಲ್ ಪೇರೆಂಟ್ಸ್ ಇರಬಹುದು. ಹಾಗೆ ಇಲ್ಲೊಂದು ಟೆಂಪ್ಟೇಷನ್ ಎನರ್ಜಿ ಬರ್ತಾ ಇದೆ. ತಪ್ಪು ಅಂತ ಗೊತ್ತಿದ್ರೂ ಇಲ್ಲಿ ಫ್ರೆಂಡ್ಶಿಪ್ ಬೆಳೆದಿದೆ, ಇಬ್ರಿಗೂ ಮಾತುಕತೆಗಳು ನಡೆದಿದೆ, ಅದರಿಂದ ಇಬ್ರಿಗೂ ಹರ್ಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಕೆಲವು ಕಾಲ ದೂರ ಆಗಿದ್ದೀರಾ, ಆದರೆ ಒಬ್ರಿಗೊಬ್ರಿಗೆ ಮರೆಯೋಕ್ಕಾಗ್ತಾ ಇಲ್ಲ ಅನ್ನೋದಿದೆ. ನಿಮ್ಮಲ್ಲಿ ಒಂದು ಫರ್ಗಿವ್ನೆಸ್ ಎನರ್ಜಿ ಇದ್ದರೆ ಇವ್ರಿಗೆ ಇಲ್ಲಿ ಈಗೋ ಇದೆ. ನೀವು ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ, ಇಲ್ಲಿ ಈ ವ್ಯಕ್ತಿನೂ ನಿಮಗೋಸ್ಕರ ಕಾಯ್ತಾ ಇದ್ದಾರೆ. ಯಾಕೆಂದರೆ ತಾನಾಗಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ಈಗೋ ಇದೆ ಇವ್ರಿಗೆ. ಆದ್ದರಿಂದ ಇದು ಹಾಗೆ ಮುಂದೆ ಹೋಗ್ತಾ ಇದೆ. ಇಬ್ಬರಲ್ಲೂ ಫೀಲಿಂಗ್ಸ್ ಇದೆ, ಆದರೆ ಮುಂದೆ ಏನಾಗುತ್ತೆ ನೋಡೋಣ. ಇದಕ್ಕೆ ಮತ್ತೆ ಏನು ಬರುತ್ತೆ ನೋಡೋಣ. ಕೆಲವು ಸರಿ ಗೊತ್ತಾಗಿನೋ ಗೊತ್ತಿಲ್ಲದೇನೋ ಕೆಲವು ವ್ಯಕ್ತಿಗಳಲ್ಲಿ ಅಟ್ರಾಕ್ಷನ್ ಬೆಳ್ಕೊಳ್ಳುತ್ತೆ, ಆದರೆ ಏನೋ ಕಾರಣಗಳಿಂದ ದೂರ ಮಾಡ್ಕೊಂಡಿದ್ದೀರಾ ಒಬ್ರಿಗೊಬ್ರಿಗೆ. ಆದರೆ ಇಬ್ರಿಗೂ ಮರೆಯೋಕ್ಕಾಗ್ತಾ ಇಲ್ಲ. The miser ಬರ್ತಾ ಇದೆ, ಹಾಗೆ ಇಲ್ಲೊಂದು ಬ್ರೇಕ್ ಥ್ರೂ ಬರ್ತಾ ಇದೆ, ಇಲ್ಲೊಂದು ಪ್ರೊಜೆಕ್ಷನ್ಸ್ ಬರ್ತಾ ಇದೆ, ಮತ್ತೊಂದು ಸೈಲೆನ್ಸ್, ಹಾಗೆ ಮೊಮೆಂಟ್ ಟು ಮೊಮೆಂಟ್. ಇಲ್ಲೊಂದು ಪೋಸ್ಟ್ಪೋನ್ಮೆಂಟ್ ಬರ್ತಾ ಇದೆ.
ನಿಮ್ಮ ಈ ಕನೆಕ್ಷನ್ ಮುಂದೆ ಹೋಗ್ತಾ ಇದೆ. ಇಲ್ಲಿ ನೀವಿಬ್ರೂ ಸೆನ್ಸಿಟಿವ್ ಪರ್ಸನ್ ಆಗಿರಬಹುದು. ಮನಸ್ಸಲ್ಲೇ ಭಾವನೆಗಳಿದೆ, ಆದರೆ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಇಲ್ಲಿ ಇಬ್ಬರೂ ಸೈಲೆಂಟ್ ಆಗಿದ್ದೀರಾ, ಆದರೆ ಭಾವನೆಗಳು ಮನಸ್ಸಲ್ಲಿ ಯುದ್ಧ ಮಾಡ್ತಾ ಇದೆ. ಮತ್ತೆ ಭೇಟಿಯಾಗಬೇಕು, ಮತ್ತೆ ಮಾತಾಡಿಸ್ಬೇಕು ಅನ್ನೋದು ಇಬ್ಬರಲ್ಲೂ ಇದೆ. ಪ್ರತಿ ಕ್ಷಣನೂ ನಿಮಗೆ ಅವ್ರು ನೆನಪಾಗ್ತಾರೆ. ನಿಮಗೆ ಹೇಗೆ ನೆನಪಾಗ್ತಾರೋ ಹಾಗೆ ಅವ್ರಿಗೂ ನೆನಪುಗಳಿದೆ ನಿಮ್ಮದು. ನೀವು ಹಿಂದಿನ ಕಹಿ ಘಟನೆಗಳನ್ನೆಲ್ಲ ಮರೆಯೋಕೆ ರೆಡಿ ಇದ್ದೀರಾ, ಫರ್ಗಿವ್ ಮಾಡೋಕ್ಕೆ ರೆಡಿ ಇದ್ದೀರಾ, ಮತ್ತೆ ಈ ಒಂದು ಸಂಬಂಧನ ಮುಂದುವರಿಸಬೇಕು ಅನ್ನೋ ಆಸೆ ನಿಮಗಿದೆ. ಆದರೆ ಅವ್ರು ಸೈಲೆಂಟ್ ಆಗಿರೋದ್ರಿಂದ ನಿಮ್ಮ ಕನೆಕ್ಷನ್ಗಳು ಬ್ಲಾಕ್ ಆಗಿರಬಹುದು. ಆದ್ದರಿಂದ ನಿಮ್ಗೇನೂ ಮಾಡೋಕ್ಕಾಗ್ತಾ ಇಲ್ಲ ಇಲ್ಲಿ. ಕೆಲವು ಸರಿ ಇವ್ರ ಬಿಹೇವಿಯರ್ನ ನಿಮಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ. ಹಿಂದೆ ನಿಮ್ಮ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿತ್ತು, ಸಾಕಷ್ಟು ಹೊತ್ತು ಇಬ್ಬರೂ ಮಾತಾಡ್ತಾ ಇದ್ರಿ. ಆ ಮಾತುಕತೆಗಳಿಗೆ ಫುಲ್ ಸ್ಟಾಪ್ ಅನ್ನೋದೇ ಇರಲಿಲ್ಲ. ಎಲ್ಲ ಹಾಗೆ ಶುರುನಲ್ಲಿ ಎಲ್ಲ ಚೆನ್ನಾಗಿರುತ್ತೆ. ಇಲ್ಲೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ, ಅದು ನಿಮಗೂ ಅರ್ಥ ಆಗ್ತಾ ಇಲ್ಲ. ಅವ್ರಿಗೂ ಮುಂದುವರಿಯೋಕ್ಕೆ ಕಷ್ಟ ಆಗಿರಬಹುದು, ಏನೋ ಪರಿಸ್ಥಿತಿಗಳಿರಬಹುದು. ಇಬ್ಬರೂ ಯಾವುದೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಿಂದ ದೂರ ಮಾಡ್ಕೊಂಡಿದ್ದೀರಾ. ಆದರೆ ಇಲ್ಲೊಂದು ಸೈಲೆನ್ಸ್ ಇದೆ, ಕಮ್ಯುನಿಕೇಷನ್ ಗ್ಯಾಪ್ ಇದೆ. ಇಲ್ಲಿ ಇನ್ನೊಬ್ಬರ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು ಅನ್ನೋದಿದೆ. ಏನೋ ಅಟ್ರಾಕ್ಷನ್ ಇತ್ತು, ಫ್ರೆಂಡ್ಶಿಪ್ ಬೆಳೆದಿದೆ, ಆದರೆ ಮುಂದುವರಿಯೋಕೆ ಕಷ್ಟ ಆಗಿದೆ ಅಂತ ಅನ್ನಿಸ್ತಾ ಇದೆ. ಇಬ್ಬರಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕ್ರಿಯೇಟ್ ಆಗಿದೆ. ಇಲ್ಲಿ ಕೆಲವರು ಆಗಾಗ ಭೇಟಿ ಆಗ್ತಾ ಇರ್ತೀರಾ, ಆದರೆ ಒಬ್ರಿಗೊಬ್ರಿಗೆ ಪರಿಚಯ ಇಲ್ದವ್ರ ಹಾಗೇನೆ ಓಡಾಡೋದೂ ಇದೆ. ಆ ಒಂದು ಎನರ್ಜಿನೂ ಇಲ್ಲಿ ಬರ್ತಾ ಇದೆ. ಆದರೆ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ, ಅವ್ರಿಗೆ ನಿಮ್ಮ ಮೇಲೆ ಭಾವನೆಗಳಿದೆ. ನಿಮ್ಮ ಪರಿಸ್ಥಿತಿ ಅವ್ರಿಗೂ ಅರ್ಥ ಆಗಿದೆ, ನಿಮ್ಮ ಮೇಲೆ ರೆಸ್ಪೆಕ್ಟ್ ಇದೆ. ಇದೆಲ್ಲ ಗೊತ್ತಿದ್ದೂ ನಿಮ್ಮ ಜೊತೆ ಫ್ರೆಂಡ್ಶಿಪ್ ಬೆಳೆಸಿದ್ದಾರೆ. ಹಾಗೆ ಮುಂದೆ ಏನಾಗುತ್ತೆ ಇದು ನೋಡೋಣ. ಏಂಜಲ್ಸಿಂದ ಏನು ಆನ್ಸರ್ಸ್ ಬರುತ್ತೆ? ಇಲ್ಲೊಂದು ಮಿರಾಕಲ್ಸ್ ಬರ್ತಾ ಇದೆ, ಮತ್ತೊಂದು ಚೇಂಜ್, ಹಾಗೆ ಇಲ್ಲೊಂದು ಗೋಯಿಂಗ್ ಫಾರ್ವರ್ಡ್ ಬರ್ತಾ ಇದೆ, ಮತ್ತೊಂದು ಎನ್ಲೈಟನ್ಮೆಂಟ್, ಫೈನಲ್ ಕಾರ್ಡ್ ಇಲ್ಲೊಂದು ಎಂಬ್ರೇಸಿಂಗ್ ಬರ್ತಾ ಇದೆ, ಟ್ರೂತ್. ನಿಮಗೆ ಆ ವ್ಯಕ್ತಿ ಮೇಲೆ ತುಂಬ ನಂಬಿಕೆ ಇತ್ತು. ಇಲ್ಲಿ ಏನೋ ಕಾರಣದಿಂದ ಇಬ್ಬರೂ ದೂರ ಆಗಿದ್ದೀರಾ. ಆದರೆ ಇಲ್ಲಿ ನಿಮ್ಗೇನು ಮೆಸೇಜ್ಗಳು ಬರ್ತಾ ಇದೆ, ಏನೋ ನಿಮ್ಮ ಲೈಫಲ್ಲಿ ಚೇಂಜಸ್ ಇದೆ, ಅವ್ರಿಗೆ ಎನ್ಲೈಟನ್ಮೆಂಟ್ ಆಗಬಹುದು, ಅಕಸ್ಮಾತ್ತಾಗಿ ನೀವು ಮತ್ತೆ ಭೇಟಿ ಆಗಬಹುದು ಅನ್ನಿಸ್ತಾ ಇದೆ. ಅವರೊಂದು ಫ್ರೆಂಡ್ಲಿ ಹಲೋ ಹೇಳ್ಬೋದು ನಿಮಗೆ. ಹಾಗೆ ನಿಮ್ಗೆ ಇಲ್ಲೊಂದು ಫರ್ಗಿವ್ನೆಸ್ ಇರೋದ್ರಿಂದ ಹಿಂದಿನ ಕಹಿ ಘಟನೆಗಳನ್ನ ನೀವು ಮರೀತೀರಾ. ಏನೋ ಕಾರಣ ಇಲ್ಲದೆ ಯಾವ ಒಂದು ವ್ಯಕ್ತಿನಲ್ಲೂ ಅಟ್ಯಾಚ್ಮೆಂಟ್ ಬರಲ್ಲ.
ಹಾಗಾಗಿ ಇಲ್ಲಿ ಅಟ್ಯಾಚ್ಮೆಂಟ್ ಬೆಳೆದಿದೆ. ಇಬ್ಬರೂ ಒಂದು ಮರೆಯಲಾರ್ದಂಥ ಪರಿಸ್ಥಿತಿ ಇಲ್ಲಿ ಕ್ರಿಯೇಟ್ ಆಗಿದೆ. ಮತ್ತೆ ಅವರು ಯಾವುದೋ ಕಾರಣ ಹುಡ್ಕೊಂಡು ನಿಮ್ಮನ್ನು ಮಾತಾಡಿಸ್ಬೋದು, ನಿಮಗೆ ಮೆಸೇಜ್ ಮಾಡಬಹುದು ಅಥವಾ ಭೇಟಿನೂ ಆಗಬಹುದು. ಏನೋ ಮಾತುಕತೆಗಳಿಂದ ಒಬ್ರಿಗೊಬ್ರಿಗೆ ಹರ್ಟ್ ಮಾಡ್ಕೊಂಡಿದ್ದೀರಾ. ದಿನಗಳು ಕಳೆದ ಹಾಗೆ ಆ ಕಹಿ ನೆನಪುಗಳು ಮರೀತಾ ಹೋಗುತ್ತೆ. ಆದರೆ ನೀವು ಕಳೆದಂಥ ಒಳ್ಳೆ ಕ್ಷಣಗಳು ಮತ್ತೆ ನೆನಪಾಗುತ್ತೆ. ನಿಮ್ಮ ಮನಸ್ಸು ಅವ್ರ ಮೇಲೆ ಫೋಕಸ್ ಆಗಿದೆ. ಇದೆಲ್ಲ ಮರೆತು ಮುಂದೆ ಚೆನ್ನಾಗಿರೋಣ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಕಾಣ್ತಾ ಇದೆ. ಈ ನಿಮ್ಮ ಭಾವನೆಗೆ ಅವರು ರೆಸ್ಪಾಂಡ್ ಮಾಡ್ತಾರೆ ಅನ್ನೋದು ಇದೆ. ಎಲ್ಲಿ ಒಳ್ಳೆತನ ಇರುತ್ತೋ, ಒಳ್ಳೆ ಭಾವನೆಗಳಿರುತ್ತೋ ಅದು ಯಾವತ್ತೂ ಮುಂದುವರಿಯುತ್ತೆ, ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು ಮೆಸೇಜ್ ಇಲ್ಲಿ ನಿಮಗೆ ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅಂತ ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.